ಏನಂದ್ರೆ, ನಿನ್ನೆ ನಿಮ್ಮ ಸುದ್ದಿ ಪತ್ರಿಕೆಯಲ್ಲಿ ಬಂದ ಪತ್ರಿಕಾ ನ್ಯೂಸ್ ಬಗ್ಗೆ ಅದು ಸರಿಯಲ್ಲ ಎಂಬ ವಿಚಾರದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಗೆ ನಾನು ಬಂದಿದ್ದೇನೆ. ಮೊನ್ನೆ ಹತ್ತನೇ ತಾರೀಕಿಗೆ ಹತ್ತು ಐದು ಹತ್ತು ಹತ್ತು ಆರು ಹತ್ತು ಆರು ಇಪ್ಪತ್ತೈದಕ್ಕೆ ನಮ್ಮ ಆರ್ಯ ಗ್ರಾಮ ಪಂಚಾಯತ್ ಸಾಮಾನ್ಯ ಸಭೆ ನಡೆಯಿತು. ನಡೆದ ಸಂದರ್ಭದಲ್ಲಿ ನಾನು ಪಂಚಾಯತ್ ಸದಸ್ಯನಾಗಿ ನಮ್ಮ ಪಂಚಾಯತಿನ ಆಗುಗಳ ಬಗ್ಗೆ ಮಾತಾಡಿದೆ. ನೋಡುವಾಗ ಒಂದು ಆಕ್ಷನ್ ಪ್ಲಾನ್ ದುಡ್ಡು ಕೊಟ್ಟ ವಿಚಾರದಲ್ಲಿ ನಾನು ನೋಡುವಾಗ ಅದನ್ನು ಅಲ್ಲಿ ನಮ್ಮ ಪಂಚಾಯತಿನಿಂದ ನಮಗೆ ಗೊತ್ತಿರಲಿಲ್ಲ. ಅಲ್ಲಿ ಚರಂಡಿ ಮಾಡಿದ ವಿಚಾರದಲ್ಲಿ ಪೇಮೆಂಟ್ ಅದ್ರ ಬಗ್ಗೆ ಮಾತಾಡಿದೆ ಅಂತ ಅದು ವಿಡಿಯೋ ಪ್ರಶ್ನೆ ಮಾಡಿದೆ. ನಮ್ಗೆ ಗೊತ್ತಿಲ್ಲ ಕೆಲಸ ಅದು ಸರಿ ಅನುಮೋದನೆ ಆಗಲಿಲ್ಲ ಏನು ಅಂತ. ಅವ್ರು ಹೇಳಿದ್ರು, ಅಲ್ಲಿಂದ ನಮಗೆ ಎಮ್ ಎಲ್ ಎ ಫೋನ್ ಮಾಡಿದ್ರು, ಅದರಿಂದ ನಾನು ಮಾಡಿದ್ದೆ ಅಂತ. ಅದಕ್ಕೆ ನಾನು ಎಮ್ ಎಲ್ ಎ ಮಾತಾಡಿದ್ರೆ ನಿಮಗೆ ಹೇಳ್ಬೇಕು ಬಿ ಡಿ ಅವರಿಗೆ. ನಾನು ಕೂಡ ಅಲ್ಲಿ ಆ ಏರಿಯಾದಲ್ಲಿ ಇದ್ದರೂ ಕೂಡ ನಾವೇ ಸ್ವಂತ ಕೆಲಸವನ್ನು ಮಾಡಿದವ ನಾನು. ಅದಕ್ಕೆ ಮೊದಲು ಕೂಡ ಈಗ ಕೂಡ ಅಲ್ಲಿ ಒಂದು ಅರ್ಪಂಜ ಮಾರ್ಗದಲ್ಲಿ, ಅರ್ಪಂಜ ಪಂಜರ ಮಾರ್ಗದಲ್ಲಿ ಹೋಗೊಂದು ರಸ್ತೆ ಬಹಳ ದುರಸ್ತಿಯಾಗಿದೆ. ಅದೆಲ್ಲ ಮಾರ್ಗ ಹಾಗೆ ಆಗಿದೆ. ಹೈವೇ ಎಲ್ಲ ಸಣ್ಣ ಮಾರ್ಗ ಇರೋದು, ನಾವು ಹೈವೇಲಿ ಕೊಡುವ ಹೋಗುವಾಗ ಕೂಡ ನೀರೆಲ್ಲ ಮಾರ್ಗದಲ್ಲೇ ಇರ್ತದೆ ಹೈವೇಲಿ ಕೂಡ. ಇದರ ಬಗ್ಗೆ ನಾನು ತುಂಬಾ ಸಲ ಮಾತಾಡಿದ್ದೇನೆ, ಇದನ್ನು ಸರಿ ಮಾಡಬೇಕು. ಇಂಜಿನಿಯರ್ ಕೂಡ ಇಂಜಿನಿಯರ್ಸ್ ಅದಕ್ಕೆ ಮುತುವರ್ಜಿ ವಹಿಸಬೇಕು, ಏನೋ ಅನುದಾನ ಇಟ್ಟು ಆ ಚರಂಡಿ ವ್ಯವಸ್ಥೆಯನ್ನು ಸರಿ ಮಾಡ್ಬೇಕಂತ ಎಲ್ಲ ಮಾರ್ಗ. ಮೊದಲನೇದಾಗಿ ಚರಂಡಿ ವ್ಯವಸ್ಥೆ ಮಾಡಿದ್ರೆ ಒಳ್ಳೇದು, ನೀವು ಮಾರ್ಗಕ್ಕೆ ಹೋಗುವಂಥದ್ದು. ಅದಕ್ಕೆ ನಾನು ಪ್ರತಿಪಾದನೆ ಒಂದು ವ್ಯಕ್ತಿ, ಅದು ಕೂಡ ನಮ್ಮಲ್ಲಿ ಕೂಡ ಹಾಗೆ ಇತ್ತು. ಅದನ್ನು ಕೆಲಸ ಮಾಡುವಂತ ನಡೀತದೆ ಪಂಚಾಯತ್. ಮೊನ್ನೆ ಏಕೈಕಿಯಲ್ಲಿ ಬಂದು ಅವರು ಏನೋ ಅರ್ಧಂಬರ್ಧ ಕೆಲಸ ಮಾಡಿ ಹೋದರು. ಇವರ ಮನೆಯ ಬದಿಯಲ್ಲಿ ಒಂದು ಚರಂಡಿ ಇತ್ತು, ಅದಕ್ಕೆ ಮೋರಿ, ಅದನ್ನು ತೆಗೆದಾಕಿ ಅಲ್ಲಿ ಹೋದ್ರು. ಅಲ್ಲಿ ಇವರ ಮನೆಗೆ ಹೋಗ್ಲಿಕ್ಕೆ ಆಗ ಆಗಲಿಲ್ಲ. ಮತ್ತೆ ಅದನ್ನೇ ಮೋರಿ ಆಗಿ ಅದರ ಮೇಲೆ ಮಕ್ಕಳು ಅಂದ್ರೆ ಅದು ಕೆಳಗೆ ಬೀಳ್ಬೋದು ಅಂತ ಪರಿಸ್ಥಿತಿ ಆಗಿತ್ತು ಅಂತ. ಅದನ್ನು ಮೊನ್ನೆ ಎರಡು ದಿನ ಕಳೆದು ಅದನ್ನು ನಾನೇ ಫಿನಿಶ್ ಮಾಡಿಸಿದೆ. ಅದನ್ನ ಅವರು ಅರ್ಧಂಬರ್ಧ ಮಾಡಿ ಹೋದರು. ಎಮ್ ಎಲ್ ಎ ಅವರಿಗೆ ಪಿ ಡಿ ಒಗೆ ಹೇಳಿ ಅದನ್ನು ಮಾಡಿ ಹೋಗಿ ಮೊನ್ನೆ ಅದನ್ನು ಫಿನಿಶ್ ಮಾಡಿದೆ ಎರಡು ಮೂರು ದಿವಸ ಮೊದಲು. ಆ ಚರಂಡಿಯನ್ನು ಮಾಡಿ ಮತ್ತೆ ಅಲ್ಲಿ ಮೋರಿ ಹಾಕಿ ಹದಿಮೂರು ಹದಿಮೂರು ಸಾವಿರ ಖರ್ಚಾಗಿದೆ. ಅದನ್ನು ಪೇಮೆಂಟ್ ಕೂಡ ಆಗಲಿಲ್ಲ. ಪಂಚಾಯತ್ ಕೂಡ ಇದ್ದರೆ ಅದನ್ನು ನಾನೇ ಕೊಡ್ಬೇಕಷ್ಟೇ. ಹದಿಮೂರು ಸಾವಿರ ಆ ಕೆಲಸವರಿಗೆ ನಾನು ಕೊಡ್ಬೇಕಷ್ಟೇ. ನಾನು ಹೇಳಿ ಮಾಡಿಸಿದೆ. ಇದರ ಬಗ್ಗೆ ಅವನು ಮಾತಾಡುವಾಗ ಅವರು ಹೇಳ್ತಾರೆ ಹೇಳ್ತಾರೆ ಅದಕ್ಕೆ ನಾನು ಪ್ರಶ್ನೆ ಮಾಡಿದೆ, ಸರಿಯಲ್ಲ. ಅದು ಅಲ್ಲಿ ಏನು ಫೋನ್ ಮಾಡಿದ್ರು, ಹಾಗೆ ನಾವು ಮಾಡಿದ್ದು ಅಂತ ಪಿ ಡಿ ಅವರು ಉತ್ತರ ಕೊಟ್ಟರು. ಅದೇ ಹೇಳಿದ್ರು, ನಮಗೆ ಎಮ್ ಎಲ್ ಎ ಮಾಡೋದಾದ್ರೆ ಇವರೆಲ್ಲ ಹೋಗಿ ಮಾಡೋದಾದ್ರೆ ನಿಮಗೆ ಎಲ್ಲ ಎಮ್ ಎಲ್ ಹತ್ರ ಕೆಲಸ ಮಾಡ್ಬೋದಲ್ಲ, ಯಾರು ಇವರೇ ಹೇಳಿದವರು. ಇದರಲ್ಲಿ ನೀವು ಇದರಲ್ಲಿ ಕೊಟ್ಟಿದ್ದಾರೆ ಏನಂತ, ಶಾಸಕರು ಹೇಳಿ ಮಾಡುವುದಾದ್ರೆ ಪಂಚಾಯತ್ನ ಎಲ್ಲಾ ಕೆಲಸ ಅವರೇ ಮಾಡಲಿ. ಅವರೆಂದ್ರೆ ಯಾರು?
ಅಲ್ಲ ಅವಶ್ಯಕತೆ ಅವರೆಂದ್ರೆ ಅಲ್ಲ ಹಾಗೆ ಬರ್ಬೋದಲ್ಲ. ಎಮ್ ಎಲ್ ಎ ಅಂತ ಅಲ್ಲ ಅವರು ದೂರ ಹೇಳಿದವರು. ಅದು ಒಂದು ದಿವಸ ಸ್ವಲ್ಪ ಆಫ್ ಮಾಡಿ, ಸ್ವಲ್ಪ ಇಲ್ಲಿ ನಾನು ಆಫ್ ಮಾಡಿ ಇವರೇ. ಮೊದಲಿನ ಇತಿಹಾಸದಲ್ಲಿ ಇದು ಮೊನ್ನೆ ನಮ್ಮ ಸಾಮಾನ್ಯ ಸಭೆಗೆ ಯತೀಶ್ ಬೆಟ್ಟಂಪಾಡಿಯವರು ಬಂದಿದ್ದರು. ಇದು ಇತಿಹಾಸದಲ್ಲಿ ಫಸ್ಟ್ ಫಸ್ಟ್ ನನ್ನ ಪಂಚಾಯತಿಯಲ್ಲಿ ಮೊನ್ನೆ ಹತ್ತನೇ ತಾರೀಕಿಗೆ ನಮ್ಮ ಸಾಮಾನ್ಯ ಸಭೆ ಆದರು, ಮರುದಿವಸವೇ ಇದರಲ್ಲಿ ಬಂತು. ಇಷ್ಟರವರೆಗೆ ನಾನು ಎಂಟು ದಿವಸ ಹತ್ತು ದಿವಸ ಅದು ಗ್ರಾಮ ಸಭೆ ಆದರೂ ಕೂಡ ಎಷ್ಟು ಹದಿನೈದು ದಿವಸ ಕಳೆದು ಬಂತು. ಇವತ್ತು ತರತುರಿಯಲ್ಲಿ ಮರುದಿವಸವೇ ಇಂಥ ನ್ಯೂಸ್ ಹಾಕಿದ್ದಾರೆ, ಅದು ಪ್ರಥಮವಾಗಿ. ಅದು ಕೂಡ ತಪ್ಪು ವರದಿಯನ್ನು ಹಾಕಿದ್ದಾರೆ. ನಿನ್ನೆ ಯತೀಶ್ ಫೋನ್ ಮಾಡಿದೆ ಬೆಳಿಗ್ಗೆ, ತೆಗೀಲೇ ಇಲ್ಲ. ಮತ್ತೆ ಒಮ್ಮೆ ಎರಡನೇ ಸಲ ಮಾಡುವಾಗ ತೆಗೆದ್ರು. ಮತ್ತೆ ನಾನು ಏನು ಅರ್ಜೆಂಟ್ ಇದ್ದರೆ ಮತ್ತೆ ಮಾಡ್ತೇನೆ ಅಂತ ಹೇಳಿದ್ರು. ಇಷ್ಟರವರೆಗೆ ಅವ್ರು ಫೋನ್ ಮಾಡಲಿಲ್ಲ, ಅವ್ರು ಕಾರಣ ತೆಗಲಿಲ್ಲ ಯತೀಶ್ ನಾವು. ಇದು ಮಾಡಲಿಕ್ಕೆ ಅವರಿಗೆ ಕುಮ್ಮಕ್ಕುಂಟು ಯತೀಶ್ನಲ್ಲಿ. ಅವರ ಮೇಲೆ ನಮ್ಗೆ ವಿಶ್ವಾಸ ಇತ್ತು, ಇನ್ನು ಮೇಲೆ ನಮಗೆ ಯತೀಶ್ನಲ್ಲಿ ವಿಶ್ವಾಸ ಇಲ್ಲ. ನನ್ನ ಬಗ್ಗೆ ನಿಮಗೆ ಗೊತ್ತುಂಟು, ನಾನು ಬಹಳ ಬಹಳ ಸ್ವಾಭಿಮಾನಿ ವ್ಯಕ್ತಿ. ನಾನು ನನ್ನಿಂದ ಕೆಳಗಿನ ಮಟ್ಟವನ್ನು ಪ್ರೀತಿಸ್ತೇನೆ. ನನ್ನಿಂದ ನನಗೆ ಅನ್ಯಾಯ ಆದ್ರೆ ಎಷ್ಟು ಇದನ್ನು ನಾನು ಎದುರಿಸುವಂತ ಸ್ವಾಭಿಮಾನಿ ವ್ಯಕ್ತಿ. ಹಾಗೆ ಅಂತ ನನಗೆ ಒಮ್ಮೆ ಇದು ನನಗೆ ವಿಶ್ವಾಸ ದ್ರೋಹ ಮಾಡಿದ್ರೆ ಅವರು ನಾನು ಪ್ರೀತಿ ಮಾಡುವುದಿಲ್ಲ, ನನ್ನ ತಲೆಯಲ್ಲಿ ಇರುತ್ತೆ ಅಂತ ವ್ಯವಸ್ಥೆಗೆ ಯತೀಶ್ ಕೂಡ ಮಾಡಿದ್ರು. ಯಾಕೆ ಅಂತ ಇವರಿಗೆ ಮೇಲೆ ಇವರಿಗೆ ಕುಮ್ಮಕ್ಕುಂಟು ಹೀಗೆ ಆಗ್ಲಿಕ್ಕೆ. ನೋಡಿ, ಇದು ದೊಡ್ಡ ಇದು ಅಲ್ಲ, ಅವರೇ ಮಾಡ್ಲಿ ಅಂದ್ರೆ ಅದು ಎಂ ಒಂದು ಎಂ ಎಲ್ ಎ ಅವರು ನನ್ನನ್ನ ಸಿಕ್ಕಿಸುವಂತ ಕೆಲಸ ಮಾಡ್ತಾರೆ. ಇದೇ ವಿಚಾರವನ್ನ ಈ ಗ್ಯಾಂಗ್
ಅಲ್ಲ, ಈಗ ಅವರು ಅಲ್ಲ, ಈಗ ಅವರು ಹೇಳಿದ್ದೆ ಹೇಳಿದ್ದನ್ನು ನಾವು ಬರ್ದಿರ್ಬೋದು ಅಷ್ಟೇ, ಅಲ್ಲದೆ ಬೇರೆ ಏನು
ಇಲ್ಲ ಇಲ್ಲ ಹೇಳಿದ ಬರೀಲಿಲ್ಲ. ನಮ್ಮ ಮೊನ್ನೆ ಎಜೆಂಡಾ ಮೊದಲನೇದಾಗಿ ನೋಡಿ, ಪ್ರಥಮದ ಅದರಲ್ಲಿ ಭಾರಿ ಚರ್ಚೆ ಇದೆ. ನಾವು ಕುರಿಯ ಗ್ರಾಮದ ಎರಡು ಎರಡು ವರ್ಷ ಆಯ್ತು. ವೆಂಕಟರಮಣ ದೇರ್ಕಾಜಿ ಅಂತ ಅವರು ಅವರ ಒಂದು ಬರೆಯನ್ನ ಅಗಿದಿದ್ದಾರೆ ನೇರ ಜರಿದು ಅವರು ಅದರ ಬದಿಯಲ್ಲಿರುವಂತಹ ಸತೀಶ್ ಶೆಟ್ಟಿ ಅನ್ನುವಂಥ ಮನೆ ಈಗ ಬೀಳಿಗೆ ಆಗಿದೆ. ಮೊನ್ನೆ ಒಮ್ಮೆ ಇಲ್ಲಿಂದ ಅವರಿಗೆ ನೋಟಿಸ್ ಕೊಟ್ಟಿದ್ದೆ, ನೀವು ಮನೆ ತೆರವು ಮಾಡ್ಬೇಕಂತ. ಅವ್ರು ತೆರವು ಮಾಡಿ ಎಲ್ಲಿ ಹೋಗುದು? ಎರಡು ವರ್ಷ ಆಯ್ತು. ಅವರು ಕಟ್ತೇನೆ ಕೋಟ್ಯಾಧಿಪತಿ ಅವರು, ವೆಂಕಟರಮಣ ದೇರ್ಕಾಜಿ ಕೋಟ್ಯಾಧಿಪತಿ. ಇವರ ಮನೆಯನ್ನ ಜಾರಿ ಅಲ್ಲಿ ಅದು ಕೂಡ ಅಕ್ರಮ ಸಕ್ರಮ ಜಾಗದಲ್ಲಿ ಮಾಡೋದನ್ನ ಇದು ತಟ್ಟು ಮಾಡಿ ಅಲ್ಲಿ ಅವರು ಅಡಿಕೆ ಸಸಿ ನೆಟ್ಟಿದ್ದಾರೆ. ಇವರು ಪಾಪ ಏನೋ ಸಾಲ ಮೂಲ ಮಾಡಿ ಒಂದು ಸಣ್ಣ ಮನೆ ಕಟ್ಟಿದ್ದಾರೆ ಚಾರ್ಜ್ ಒಂದು ಹತ್ತು ವರ್ಷ ಆಯ್ತು. ಎರಡು ವರ್ಷ ಕಳೆಯಿತು. ಅಲ್ಲಿ ಬರೆದಿದ್ದಾರೆ, ನಿಮಗೆ ಬೇಕಾದ್ರೆ ಈಗ ಮನೆ ನಾನು ತೋರಿಸ್ತೇನೆ. ಅದಕ್ಕೆ ವ್ಯವಸ್ಥೆ ಮಾಡಲಿಲ್ಲ. ಪಾಪ ಹೆಂಗಸು ಮೊನ್ನೆ ಬಂದು ಅವರು ಸ್ವಲ್ಪ ಅವರ ಗಂಡ ಸತ್ತಿದ್ರು, ಅಷ್ಟು ಇದೇ ಇಲ್ಲ, ಅವರು ಸ್ವಲ್ಪ ಎಲ್ಲ ಅಂಗಡಿಯಲ್ಲಿ ಕೆಲಸ ಮಾಡೋದು, ಹೆಂಡತಿ ಕೂಡ ಅಲ್ಲಿ ಅಲ್ಲಿ ಕೆಲಸ ಇದೆ. ಬಂದು ಅರ್ಜಿ ಕೊಟ್ಟಿದ್ದಾರೆ ಇಲ್ಲಿ ನಮ್ಮ ಪಂಚಾಯತಿಯಲ್ಲಿ ನಮ್ಮ ವ್ಯವಸ್ಥೆ ಮಾಡಿ ಅಂತ. ಅದರ ಬಗ್ಗೆ ನಾನು ಮೊದಲಿಗೆ ಅದನ್ನು ಮಾಡಿದೆ, ಇದನ್ನು ಸರ್ವೆ ಮಾಡಬೇಕು ಅಂತ. ಅಲ್ಲಿಗೆ ಬಂದಿದ್ದಾರೆ ಯಾರು ತಹಸೀಲ್ದಾರ್ ಬಂದಿದ್ದಾರಂತೆ, ಪಿ ಡಿ ಅವರು ಬಂದು ಅಲ್ಲಿ ಮನೆ ಬದಿ ಕೂಡ ನೋಡ್ಲಿಲ್ಲ ನಮ್ಮ. ಇಲ್ಲಿಂದಲೇ ಅವರು ಸರ್ವೆ ಮಾಡಿದ್ರು. ಇವರು ಶ್ರೀಮಂತರು. ಅದಕ್ಕೆ ಹೇಳಿದೆ, ನೀವು ಅಧಿಕಾರಿಗಳು ಕೆಲಸ ಮಾಡೋದು, ತಹಸೀಲ್ದಾರ್ ಆಗಲಿ, ಪಿ ಡಿ ಆಗಲಿ, ರೆವೆನ್ಯೂ ಆಗಲಿ, ನೀವು ನ್ಯಾಯ ಕೊಟ್ಟಿದ್ದಾರೆ ಎಂಬ ವಿಚಾರವನ್ನ ನಾನು ಹೇಳಿದ್ದೇನೆ. ಅಲ್ಲಿ ಯಾರು ಯತೀರು ಬಂದಿರ್ಲೇನೋ, ಯತೀರ ಮತ್ತೆ ನಾನು ಹೇಳಿದ್ದೇನೆ ಕೂಡ, ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅದು ಉಂಟು, ಅದನ್ನು ನೋಟ್ ಮಾಡಿ ಅಂತ ನಾನು ಯತೀರ ಕೇಳಿ ಬೇಕಾದ್ರೆ ಅಲ್ಲಿ ಸಿ ಸಿ ಕ್ಯಾಮರಾದಲ್ಲಿ ಬೇಕಾದ್ರೆ ಉಂಟು, ಮೊದಲು ನೋಡ್ಬೇಡ್ವಾ? ಅದರಿಂದ ಮೊದಲನೇ ಈ ಪಾಯಿಂಟ್ ವೆಂಕಟರಮಣ ದೇರ್ಕಾಜೆ ಅವರು ಅಲ್ಲಿ ಬರೆಯನ್ನ ತಟ್ಟು ಮಾಡಿ ಸತೀಶ್ ಶೆಟ್ಟಿ ಮತ್ತು ಅವರ ಮನೆ ಧ್ವಂಸ ಆಗ್ಲಿಕ್ಕೆ ಬೀಳ್ಲಿಕ್ಕೆ ತಯಾರಾಗಿದೆ, ಅದನ್ನು ಸರಿ ಮಾಡಬೇಕು ಅಂತ ವಿಚಾರವನ್ನು ನಾನು ಮಾತಾ ಮಾತಾಡಿದ್ದೇನೆ. ಆ ಪಾಯಿಂಟ್ ಬರಲಿಲ್ಲ. ಆ ನಂತರ ಸೆಕೆಂಡ್ ಆಗಿ ಮಾತಾಡಿದ್ರೆ ಏನಂದ್ರೆ, ಇಲ್ಲಿ ವಿಡಿಯೋ ಪ್ರಶ್ನೆ ಮಾಡಿದ್ರೆ ನಾವೇನಂದ್ರೆ, ನೋಡಿ ಈ ಅದನ್ನು ಇಟ್ಟಿದ್ದಾರೆ. ಇವರು ಪಾಪ ಏನೋ ಸಾಲ ಮೂಲ ಮಾಡಿ ಒಂದು ಸಣ್ಣ ಮನೆ ಕಟ್ಟಿದ್ದಾರೆ, ಚಾರ್ಜ್ ಒಂದು ಹತ್ತು ವರ್ಷ ಆಯ್ತು, ಎರಡು ವರ್ಷ ಕಳೆಯಿತು. ಅಲ್ಲಿ ಬರೆದಿದ್ದಾರೆ, ನಿಮಗೆ ಬೇಕಾದ್ರೆ ಈಗ ಮನೆ ನಾನು ತೋರಿಸ್ತೇನೆ. ಅದಕ್ಕೆ ವ್ಯವಸ್ಥೆ ಮಾಡಲಿಲ್ಲ. ಪಾಪ ಹೆಂಗಸು ಮೊನ್ನೆ ಬಂದು ಅವರು ಸ್ವಲ್ಪ ಅವರ ಗಂಡ ಸತ್ತಿದ್ರು, ಅಷ್ಟು ಇದೇ ಇಲ್ಲ, ಅವ್ರು ಸ್ವಲ್ಪ ಎಲ್ಲ ಅಂಗಡಿಯಲ್ಲಿ ಕೆಲಸ ಮಾಡೋದು, ಹೆಂಡತಿ ಕೂಡ ಅಲ್ಲಿ ಎಲ್ಲ ಕೆಲಸ ಇದೆ. ಅವ್ರು ಬಂದು ಅರ್ಜಿ ಕೊಟ್ಟಿದ್ದಾರೆ, ಇಲ್ಲಿ ನಮ್ಮ ಪಂಚಾಯತಿಯಲ್ಲಿ ನಮ್ಮ ವ್ಯವಸ್ಥೆ ಮಾಡಿ ಅಂತ. ಅದರ ಬಗ್ಗೆ ನಾನು ಮೊದಲಿಗೆ ಅದನ್ನು ಮಾಡಿದೆ, ಇದನ್ನು ಸರಿ ಮಾಡಬೇಕು ಅಂತ ಅಲ್ಲಿಗೆ ಬಂದಿದ್ದಾರೆ ಯಾರು ತಹಸೀಲ್ದಾರ್ ಬಂದಿದ್ದಾರಂತೆ, ಪಿ ಡಿ ಅವರು ಬಂದು ಅಲ್ಲಿ ಮನೆ ಬದಿ ಕೂಡ ನೋಡ್ಲಿಲ್ಲ ನಮ್ಮ. ಇಲ್ಲಿಂದಲೇ ಅವರು ಸರ್ವೆ ಮಾಡಿದ್ರು. ಇವರು ಶ್ರೀಮಂತರು. ಅದಕ್ಕೆ ಹೇಳಿದೆ, ನೀವು ಅಧಿಕಾರಿಗಳು ಕೆಲಸ ಮಾಡೋದು, ತಹಸೀಲ್ದಾರ್ ಆಗಲಿ, ಪಿ ಡಿ ಆಗಲಿ, ರೆವೆನ್ಯೂ ಆಗಲಿ, ನೀವು ನ್ಯಾಯ ಕೊಟ್ಟಿದ್ದಾರೆ ಎಂಬ ವಿಚಾರವನ್ನ ನಾನು ಹೇಳಿದ್ದೇನೆ. ಅಲ್ಲಿ ಯಾರು ಯತೀರು ಬಂದಿರ್ಲೇನೋ, ಯತೀರ ಮತ್ತೆ ನಾನು ಹೇಳಿದ್ದೇನೆ ಕೂಡ, ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅದು ಉಂಟು, ಅದನ್ನು ನೋಟ್ ಮಾಡಿ ಅಂತ ನಾನು ಯತೀರನಿಗೆ ಕೇಳಿ ಬೇಕಾದ್ರೆ ಅಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ಬೇಕಾದ್ರೆ ಉಂಟು, ಮೊದಲು ನೋಡ್ಬೇಡ್ವಾ? ಅದರಿಂದ ಮೊದಲನೇ ಈ ಪಾಯಿಂಟ್ ವೆಂಕಟರಮಣ ದೇರ್ಕಾಜೆ ಅವರು ಅಲ್ಲಿ ಬರೆಯನ್ನ ತಟ್ಟು ಮಾಡಿ ಸತೀಶ್ ಶೆಟ್ಟಿ ಮತ್ತು ಅವರ ಮನೆ ಧ್ವಂಸ ಆಗ್ಲಿಕ್ಕೆ ಬೀಳ್ಲಿಕ್ಕೆ ತಯಾರಾಗಿದೆ, ಅದನ್ನು ಸರಿ ಮಾಡಬೇಕು ಅಂತ ವಿಚಾರವನ್ನು ನಾನು ಮಾತಾ ಮಾತಾಡಿದ್ದೇನೆ. ಆ ಪಾಯಿಂಟ್ ಬರಲಿಲ್ಲ. ಆ ನಂತರ ಸೆಕೆಂಡ್ ಆಗಿ ಮಾತಾಡಿದ್ರೆ ಏನಂದ್ರೆ, ಇಲ್ಲಿ ವಿಡಿಯೋ ಪ್ರಶ್ನೆ ಮಾಡಿದ್ರೆ ನಾವೇನಂದ್ರೆ, ನೋಡಿ ಈ ವಿಚಾರ ಬಂತಲ್ಲ, ಚರಂಡಿ ಮೋರಿ ಮತ್ತೆ ಗಿಡಗಂಟಿ ಮತ್ತೆ ಪೈಪ್ ಹೊಡೆದಂತ ಆ ಕೆಲಸವನ್ನ ನೀವು ಹೋಗಿ ಎಂ ಎಲ್ ಎ ಹತ್ರ ಹೇಳುದಾ? ಅದು ಪಂಚಾಯತಿ ಬಿಟ್ಟದಲ್ಲ. ಚರಂಡಿ ರಿಪೇರಿ, ಅದು ಇದು ಗಿಡಗಂಟಿ ಬಳ್ಳಿ ತೆಗೆಯುವುದು, ಅದನ್ನ ಒಂದು ಪೈಪ್ ಲೈನ್ ತೆಗೆಯುವುದು ಅಂತ ಕೆಲಸವನ್ನ ನಾನು ಹೇಳ್ತಾ ಇದ್ದೆ. ನಮ್ಮ ವಲಯಾಧ್ಯಕ್ಷರು ಅಲ್ಲಿ ಎಂ ಎಲ್ ಎ ವಲಯಾಧ್ಯಕ್ಷರಿಗೆ ಇರಲಿ, ವಲಯಾಧ್ಯಕ್ಷ ಬುದ್ಧಾಧ್ಯಕ್ಷರಿಗೆ ಅವರಿಗೆ ಕೊಡುವ, ನಮ್ಮ ಪಾರ್ಟಿದು ಕೊಡುವ ಇಂಥ ವಿಚಾರವನ್ನ ಎಂ ಎಲ್ ಎ ಹತ್ರ ಹೋಗಿ ಹೇಳುದು ಅವರು. ಎಂ ಎಲ್ ಎ ಗೊತ್ತಿಲ್ಲ, ಈಗ ನನ್ನ ಏರಿಯಾ ಅಂತ ಅವ್ರು ಗೊತ್ತಿರ್ಲಿಕ್ಕಿಲ್ಲ, ಇದು ಇಲ್ಲಾಂದ್ರೆ ನನಗೆ ಫೋನ್ ಮಾಡ್ತಿದ್ರು ಎಂ ಎಲ್ ಎ. ಇವರು ಹೋಗಿ ಯಾರು ಉಪದ್ರಕ್ಕೆ ಬೇಕಾದ್ರೆ ಒಂದು ಪಿ ಡಿ ಫೋನ್ ಮಾಡ್ತಾರೆ. ಅಲ್ಲಿ ಪಿ ಡಿ ಅವರು ತಪ್ಪುಂಟು, ಪಿ ಡಿ ಅವರು ಕೂಡ ನನಗೆ ಹೇಳ್ಬೇಕಿತ್ತು, ಪುಟ್ಟನಿಗೆ ಅವ್ರಿಗೆ ಗೊತ್ತುಂಟ ಪಿ ಡಿ ಅವರಿಗೆ, ಅವ್ರಿಗೆ ಏನಂತ ಗೊತ್ತಿಲ್ಲ, ಅದನ್ನ ಏನೋ ಸಂಚಿ ಇರ್ಬೇಕು, ಏನಂದ್ರೆ ನನ್ನನ್ನು ಮತ್ತೆ ಎಂ ಎಲ್ ಎ ಅವರನ್ನು ದೂರ ಮಾಡ್ಬೇಕಂತ. ನಾನು ನೇರ ವ್ಯಕ್ತಿ, ನನ್ನ ಮನೆಯವರು
ಅಲ್ಲ ಸರ್, ಇದರ ಬಗ್ಗೆ ಈಗ ನೀವು ಪತ್ರಿಕೆಯವರಿಗೆ ಸ್ಪಷ್ಟನೆ ಏನಾದ್ರು ಕೊಟ್ರ, ಈ ರೀತಿ ರಾಂಗ್ ಬಂದಿದೆ, ಅದನ್ನು ಹೀಗೆ ಯಾಕೆ ಬರ್ಬೇಕಿತ್ತು ಅಂತ ಏನಾದ್ರು ಹೇಳಿದ್ರ?
ಇಲ್ಲ ಇಲ್ಲ ನಿನ್ನೆ ನಿನ್ನೆ ನಾನು ಸಂಸ್ಥೆಗೆ ಫೋನ್ ಮಾಡಿದೆ.
ಆಫೀಸಿಗೆ ಆಫೀಸಿಗೆ
ನೋಡಿ, ಅದೊಂದು ವಿಚಾರ ನಾನು ನಿಮ್ಗೆ ಗೊತ್ತು, ನಾವು ನ್ಯಾಯ ಇದೆ, ನಮ್ಮ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬರ್ತೇನೆ. ನಾನು ಕಳೆದ ಪ್ರೆಸ್ ಮೀಟ್ ಬಂದಿದ್ದೇನೆ, ಅದನ್ನು ಕೂಡ ಟಿವಿಯಲ್ಲಿ ಮಾಡಲಿಲ್ಲ. ಅದು ಅಣಿಸರ ಕೇಳುವಾಗ ಅದನ್ನು ಕಟ್ಟು ಮಾಡಿದ್ರು. ನಾನು ಏನೋ ಸ್ವಲ್ಪ ಬಲಿಷ್ಠ ವ್ಯಕ್ತಿಯ ಬಗ್ಗೆ ನಾನು ಮಾತಾಡಿದೆ, ನಿಮಗೆ ಯಾಕೆ ಅದಕ್ಕೆ ನಾನು ನಾನು ಮಾತಾಡೋದು, ನಾನು ನಿಮ್ಮಲ್ಲಿ ಇಲ್ಲಿ ಮಾತಾಡುದು, ನನ್ನ ಜನ ಎದುರಲ್ಲಿ ಹೇಳಿದ್ರೆ ನಾನು ಕೇಳ್ತೇನೆ, ದೇವಸ್ಥಾನಕ್ಕೆ ಕರೆದ್ರೆ ಹೇಳಿದ್ರೆ ಅಲ್ಲಿ ಕೂಡ ಹೇಳ್ತೇನೆ. ನಾನು ಇಲ್ಲಿ ಒಂದು ಮಾತಾಡೋದು, ದೇವಸ್ಥಾನಕ್ಕೆ ಕರೆದ್ರೆ, ಸತ್ಯ ಜಾಗಕ್ಕೆ ಕರೆದ್ರೆ ಅಲ್ಲಿ ಕೂಡ ನಾನು ಹೇಳ್ತೇನೆ, ಸತ್ಯ ಜಾಗಕ್ಕೆ ಕರೆದ್ರೆ ನಿಮ್ಮ ಎದುರು ಕೇಳಿದ್ರೆ ಮಾತಾಡ್ತೇನೆ. ಆ ವಿಚಾರವನ್ನು ಇವತ್ತು ನೀವು ಕಟ್ಟು ಮಾಡಿದ್ದೀರಿ, ಆಗ್ಲಿಲ್ಲ. ನಿಮ್ಮ ನಮಗೆ ನಿಮ್ಮಲ್ಲಿ ಕೂಡ ಮಾಧ್ಯಮದಲ್ಲಿ ಕೂಡ ನನಗೆ ವಿಶ್ವಾಸ ಇಲ್ಲ, ಹೇಳ್ತೇನೆ ನಾನು. ನೋಡಿ, ನಮಗೆ ನಿಮ್ಮಲ್ಲಿ ಬಂದು ನಮಗೆ ದೊಡ್ಡ ಜನ ಆಗ್ಬೇಕಂತ ಇದಿಲ್ಲ.
ನನಗೆ ನನ್ನದೇ ಆದ ಒಂದು, ನಾನು ಸ್ವಾಭಿಮಾನಿ. ನಾನು ಏನಾದರೂ ಈಗ ನೀವು ಈ ರಾಜಕೀಯ ಹೇಳ್ತೀರಲ್ಲ, ರಾಜಕೀಯ ಆ ಲೆವೆಲ್ ನೋಡಿದ್ರೆ ನಾನು ಎಲ್ಲಿ ಇರ್ತಿದ್ದೆ. ನಾನು ಈಗ ಬಿಜೆಪಿ, ನನ್ನ ಮೊದಲೇ ಮೊದಲೇ ನಾನು bjp ಏನೋ ಗುರುತಿಸಿಕೊಂಡಿದ್ರೆ, ನಾನು ಇಪ್ಪತ್ತೊಂಬತ್ತರಲ್ಲಿ ಸಹ ಬಂದೆ, ಎಂಬತ್ಮೂರರಿಂದ ನ್ಯಾಯ congress ಪಕ್ಷ. ನಾನು ಮೊನ್ನೆ ಕೂಡ ಹೇಳಿದೆ, ನಮಗೆ congress ಪಕ್ಷದಿಂದ ನಮಗೆ ಯಾವುದು ಭೂ ಮಸೂದೆಯಲ್ಲಿ ನಮಗೆ ಎಷ್ಟು ಅನ್ಯಾಯ ಆಗಿದೆ. ಎಪ್ಪತ್ತೈದು ನಮಗೆ, ನಾವು ಭೂಮಾಲೀಕರಾಗಿ ನನ್ನ ಕುಟುಂಬಕ್ಕೆ ನಮಗೆ ಎಷ್ಟೋ ಅನ್ಯಾಯ ಆಗಿದೆ ನಮಗೆ. ಆದ್ರೂ ನಾನು congress ಪಕ್ಷದಲ್ಲಿದ್ದೇನೆ ಇಷ್ಟವರೆಗೆ ಪ್ರಾಮಾಣಿಕನಾಗಿ ನೇರವಾಗಿ ನಾನು congress ಪಕ್ಷದಲ್ಲಿದ್ದೇನೆ. ಅಂತ ಆ ಸಂದರ್ಭದಲ್ಲಿ ಎಂಬತ್ತನೇ ಇಸ್ವಿಯಲ್ಲಿ ನಾನು bjp ಹೋಗ್ತಿದ್ದರೆ ನಾನು ಉನ್ನತ ಸ್ಥಾನಕ್ಕೆ ಇರ್ತಿದ್ದೆ, ಪ್ರಾಮಾಣಿಕ ವ್ಯಕ್ತಿಯನ್ನು ಉನ್ನತ ಸ್ಥಾನದಲ್ಲಿ ಇರ್ತಿದ್ದೆ. congress ಗೊತ್ತುಂಟಲ್ಲ, ಖಾಲಿ ಎಳೆಯವರು, ಖಾಲಿ ಎಳೆಯವರು, ಖಾಲಿ ಎಳೆಯವರು ಹೇಗೆ ನಾವು ನಾನು ನಾನು ಪಕ್ಷ, ನಾನು ನಿಷ್ಠಾವಂತ ಪಕ್ಷ, ನಾನು congress ಪಕ್ಷ. ಯಾರೇ ಹೇಳಿ ನಾನು ಇಷ್ಟವರೆಗೆ ನಾನು ಓಟ್ ಆದರೆ congress ಕೈ ಚಿಹ್ನೆಗೆ ನಾನು ಓಟ್ ಹಾಕಿದ್ದು. ನಾನು ಬರುವ ಕೈ ಚಿಹ್ನೆ, ಅದಕ್ಕೆ ಮೊದಲು ಬೆತ್ತ ಗಂಜಿ ಅದು ಜೋಡಿ ಎಲ್ಲ ಇತ್ತು. ನಾವು ಬರುವ ಕೈ ಚಿಹ್ನೆ ಪಕ್ಷ, ನಾನು ಅದಕ್ಕೆ ಇಷ್ಟವರೆಗೆ ಓಟ್ ಹಾಕಿದ್ದೇನೆ. ನಾನು ನೇರವಾಗಿ ಮಾತಾಡೋದು. ಮಾಧ್ಯಮದವರು ನೀವು ಕೆಲವು ಬರೀತೀರಿ, ಅದನ್ನು ಬರೀಬೇಕು ನೀವು. ಮಾಧ್ಯಮದವರು ಅದಲ್ಲ ನೀವು ಇದು ಮಾಡೋದು. ಸತ್ಯ ಏನು ಜನರನ್ನು ನೀವು ಇದು ಮಾಡಬೇಕು, ಸತ್ಯವನ್ನು ಹೇಳ್ಬೇಕಲ್ಲ. ಹಾಗೆ ಮಾಡಿದಿರಿ ಅನೀಸರು ಯಾವತ್ತು. ನಿನ್ನೆ ಅಧ್ಯಕ್ಷರು ಯಾಕೆ ಹಾಗೆ ಮಾಡಿದ್ರು? ನಾನು ಹೇಳಿದನ್ನು ಅದನ್ನು ಹಾಕಲಿಲ್ಲ ಪಾಯಿಂಟ್. ಮತ್ತೆ ಎಂ ಎಲ್ ಎ ಅವರಿಗೆ ಅದನ್ನ ಕುಂಬಕ್ಕಿಂದ ಈಗ ಈ ಹೆಡ್ಡಿಂಗ್ ಹಾಕಿಸ್ಬೋದಾ, ಅವರೇ ಮಾಡಿಸಿಲ್ಲ ಅಂದ್ರೆ ನಾನು ಹೇಳಿದ ಅವರೇ ಯಾರು ಸನತ್ರೆ ಮತ್ತು ಶಿವರಾಮ ನೇರವಾಗಿ ಹೇಳ್ತೇನಲ್ಲ, ಇವರಿಗೆ ಫೋನ್ ಮಾಡಿದ್ದು ಸನತ್ರೆ ನಮ್ಮ ವಲಯಾಧ್ಯಕ್ಷರು. ಈಗ ಅವರು ನಮಗೆ ಹೇಳ್ಬೋದಲ್ಲ ಪಂಚಾಯತ್ ನನ್ನ
ಆ ಒಂದು ವಿಷಯ ಉಂಟಲ್ಲ, ಸನತ್ ರೈ ಮತ್ತೆ
ಸನತ್ ಕುಮಾರ್ ನನ್ನ ಪಕ್ಷದವರೇ, ನನ್ನ ನನ್ನ ಪಕ್ಷದವರೇ ಅವರು. ಅದು ನಮ್ಮಲ್ಲಿ ಇರ್ಬೋದು. ನನ್ನ ಪಂಚಾಯತ್ ಮೆಂಬರ್, ಸೀನಿಯರ್ ಮೆಂಬರ್, ಅಲ್ಲಿ ಇಪ್ಪತ್ನಾಲ್ಕು ಮೆಂಬರ್, ಇಪ್ಪತ್ಮೂರು ಜನ ಕೂಡ ನನಗೆ ಮರ್ಯಾದೆ ಕೊಡ್ತಾರೆ ಕೊಡ್ತಾರೆ. ಈಗ bjp ಇರುವುದು ಹದಿನಾರು bjp, ನಾವು ಎಂಟು, ನಾವು congress ಮೆಂಬರ್.
ಅವ್ರು ಯಾಕೆ ನಿಮ್ಗೆ ಹೇಳುದಿಲ್ಲ ಸನತ್ ಮತ್ತೆ
ಸನತ್ ಕುಮಾರ್ ಅದು ಅದ್ರ ಬೇಡ ಆಗಿದ್ರೆ ಸನತ್ ಕುಮಾರ್ ಮತ್ತು ಶಿವರಾಮ ಮಾಡುವರ ಮಾರ್ಗದಲ್ಲಿ ಹೋಗ್ತಾರೆ. ನಾನು ಹೇಳುದು ಸನತ್ ಕುಮಾರ್ ದಿನದಲ್ಲಿ ಆ ವೇಯಲ್ಲಿ ದಿನಕ್ಕೆ ನಾಲ್ಕೈದು ಸಲ ಹೋಗ್ತಾರೆ. ನಾನು ಕೂಡ ಒಂದು ಸಲ ಹೋಗ್ಬೋದು, ನಮ್ದೇನೋ ಪೇಟೆಗೆ ಬರೋದಿಲ್ಲ. ನನಗೆ ಎರಡು ಮಾರ್ಗ ಉಂಟು ಇಲ್ಲಿ ಪರ್ಪಂಚ ಮತ್ತು ಇದು ಪರ್ಪಂಚದಿಂದ ಪಂಜಲ ಮಾರ್ಗ. ಅವನ ದಿನದಲ್ಲಿ ನಾಲ್ಕೈದು ಸಲ ಬರ್ತಾನೆ. ಅವನಿಗೆ ಉಪದ್ರವಕ್ಕೆ ಅವನಿಗೆ ಬಂದದ್ದು ಪ್ರಥಮವಾಗಿ ಅಂತ ಮಾರ್ಗ ಎಲ್ಲ ಕಡೆ ಉಂಟು. ನನ್ನ ಸ್ವಂತ ಖರ್ಚಿಂದ ನಾನು ನನ್ನ ಏರಿಯಾದನ್ನು ಕೆಲಸ ಮಾಡಿಸ್ತೇನೆ. ಇವತ್ತು ಈಗ ಒಂದು ಬೆಳಿಗ್ಗೆ ಒಂದು ಫೋನ್ ಬಂತು, ರಾಧಾಕೃಷ್ಣ ಅವ್ರದ್ದು ನಮ್ಮಲ್ಲಿ ಹೋಲಿಕೆ ಆಗುದು ಅಂತ ನೋಡ್ತೇನೆ, ನಾನು ಮಾಡಿಸ್ಬೇಕಷ್ಟೇ, ಅಲ್ಲಿ ಹೋಗಿ ಮಾಡಿಸ್ಬೇಕಷ್ಟೇ.
ಅಲ್ಲ, ಈಗ ಈ ವಿಚಾರದಲ್ಲಿ ಎಂ ಎಲ್ ಎ ಫಾಲ್ಟ್ ಇಲ್ವಾ? ಯಾಕೆಂದ್ರೆ ಅವರು ಬೇರೆ ಅಕ್ರಮದ ಸಂಬಂಧ ಬೇರೆ ಏನಾದ್ರು ಇದ್ರೆ ಮೊದಲು ಅಲ್ಲಿಯ ಲೋಕಲ್ ಲೀಡರ್ ಹೇಳ್ಬೇಕಂತ ಹೇಳ್ತಿದ್ರು, ಎಲ್ಲ ಮೀಟಿಂಗ್ ಅಲ್ಲಿ ಹೇಳ್ತಿದ್ರು. ನಿಮ್ಗೆ ಏನ್ ಹೇಳಿಲ್ಲ ಈ ವಿಚಾರವನ್ನು ಯಾಕೆ ಹೇಳಿಲ್ಲ?
ಯಾವುದು ಅದೇ ಈ ವಿಚಾರ ಅಂದ್ರೆ ಇಲ್ಲ, ಅದು ಬಿ ಡಿ ಅವರು ಫೋನ್ ಹೋದ್ರೆ ಅವ್ರಿಗೆ ಗೊತ್ತಿಲ್ಲ ನಮ್ಮ ಏರಿಯಾ ಅಂತ.
ಎಂ ಎಲ್ ಅವರಿಗೆ ಗೊತ್ತಿಲ್ಲ.
ಅವ್ರಿಗೆ ನೋಡಿ ಅಲ್ಲಿ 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 ಇಲ್ಲ ಇಲ್ಲ
ಎಂ ಎಲ್ ಎ ಆದ್ಮೇಲೆ ಅವರಿಗೆಲ್ಲ ಗೊತ್ತಿಲ್ಲ.
ಇಲ್ಲ ಇಲ್ಲ ಗೊತ್ತಿಲ್ಲ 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 ಎಲ್ಲ
ಯಾಕೆ ನೀವು ನೀವೊಂದು ಪಂಚಾಯತ್ ಸದಸ್ಯರು
ಆಯಾ
ಅಲ್ಲ ಪಂಚಾಯತ್ ಮೆಂಬರ್ ಯಾವ ಏರಿಯಾ ಗೊತ್ತುಂಟಲ್ಲ,
ಅವ್ರಿಗೆ ನೀವೊಂದು ಆ ಏರಿಯಾದ ಪಂಚಾಯತ್ ಸದಸ್ಯರು ಅಂತ ಎಂ ಎಲ್ ಎ ಗೊತ್ತಿಲ್ಲ.
ಹಾಗೆ ಎಂ ಎಲ್ ಎ ಹೇಳ್ತಾರೆ.
ಅಲ್ಲ ಅಲ್ಲ ಅದ ನಮ್ಮ ಊರಿನವರು ಅಂತ ಹೇಳ್ತಾನೆ, ಮತ್ತೆ ಸನತ್ ಕುಮಾರ್ ಅಂತ ವಲಯ ಅಧ್ಯಕ್ಷ ಅಂತ ಹೇಳ್ತಾನೆ.
ಅಲ್ಲಲ್ಲ, ಎಂ ಎಲ್ ಎ ಯಾರು ಹೇಳಿದ್ರು ವಿಷಯ? ಎಂ ಎಲ್ ಎ ಯಾರು ಹೇಳಿದ್ರು ಈ ವಿಷಯ?
ನನ್ನ ಅಭಿಪ್ರಾಯ ಇದೆ.
ಅದೇ ನಾನು ಸನತ್ ಕುಮಾರ್ ಗೊತ್ತಿದೆ ನಮ್ಗೆ.
ಸನತ್ ಮತ್ತೆ ಶಿವರಾಮ ನಿಮ್ಮ ಹತ್ರ ಹೋಗ್ತಾರೆ.
ವಲಯ ಅಧ್ಯಕ್ಷ ವಲಯ ಅಧ್ಯಕ್ಷ ಅಂತ ಹೇಳಿದ್ರು. ಈಗ ನನ್ನ ಪ್ರಶ್ನೆ ಇದರಲ್ಲಿ ಕೂಡ ತಪ್ಪಾಗಿದೆ. ಅಲ್ಲಿ ಸನತ್ ಕುಮಾರ್ ಮತ್ತು ಶಿವರಾಮ ಮಾರ್ಗದಲ್ಲಿ ಹೋಗ್ತಾರೆ ಅಂತ. ಸನತ್ ಕುಮಾರ್ ಅಂತ ನಾನು ಹೇಳಿದ್ದೆ, ಎತ್ತರ ಕರೆಯಬೇಕಾದ್ರೆ ಶಿವರಾಮನ ಯಾಕೆ ಸೇರಿಸಲ್ಲ ಮಾರ್ಗದಲ್ಲಿ? ಮಾರ್ಗದಲ್ಲಿ ಅವ್ರು ಹೋಗ್ತಾನೆ, ನಾನು ಹೋಗ್ತೇನೆ, ರಾಧಾಕೃಷ್ಣ ರೈ ಹೋಗ್ತಾರೆ, ಇವರು ರಾಮಕೃಷ್ಣರು ಹೋಗ್ತಾರೆ, ಕರೀಮ್ ಹೋಗ್ತಾನೆ, ಐಬು ಹೋಗ್ತಾನೆ, ಅಲ್ಲಿ ಇವರು ಫಕೀರ ಹೋಗ್ತಾನೆ, ಎಲ್ಲರೂ ಹೋಗ್ತಾರೆ. ಅದು ನಮ್ಮ ಪ್ರಪಂಚದಿಂದ ಪಂಜರದ ಮಾರ್ಗ, ಅದು ಇರಬೇಕಾದ್ರೆ ಇವನಲ್ಲಿ ಇವನ ದಿನದಲ್ಲಿ ಹೋಗ್ತಾನೆ ಅಂತ ಅವನ ಇಂಟ್ರೆಸ್ಟ್ ಮಾಡಿಸಿದ್ರು. ಅದು ಮಾಡಿದ್ರು ನನ್ನ ಪಕ್ಷದವನಿಗೆ ಬಿಡಿ, ಆದ್ರೆ ನಮಗೇನು ತಿಳಿಸಿರ್ಲಿಲ್ಲ ಅಂತ. ಅವರದ್ದು ಕೂಡ ಉತ್ತರ ಸರಿ ಇಲ್ಲ, ಅವರು ಕೂಡ ಅದೇ ಬ್ಯಾಲೆನ್ಸ್ ಮಾಡ್ಬೇಕಲ್ಲ. ಎಮ್ ಎಲ್ ನಾನು ಕೂಡ ಎಮ್ ಎಲ್ ಹತ್ರ ನೀವು ಹೇಳಲಿಲ್ವಾ, ಅದು ಪುಟ್ಟಣ್ಣನ ಪುರುಷೋತ್ತಮ ರೈಯವರ ವಾರ್ಡ್.